ನೊಂದ ಈಡಿಗ ಕುಟುಂಬಕ್ಕೆ ಡಾಕ್ಟರ್ ಶ್ರೀ ಪ್ರಣವಾನಂದ ಸ್ವಾಮೀಜಿ ಅವರಿಂದ ಸಾಂತ್ವನ ಮತ್ತು ರಾಜ್ಯ ಸರ್ಕಾರಕ್ಕೆ ಬೇಡಿಕೆಗಳನ್ನು ಇಟ್ಟು ಎಚ್ಚರಿಕೆ. ಮೈಸೂರು ಜಿಲ್ಲೆಯ ಸಂಸತ್ ಸದಸ್ಯರಾದ ಶ್ರೀ ಪ್ರತಾಪ ಸಿಂಹರೊಂದಿಗೆ ಚರ್ಚೆ ಮತ್ತು ಮೈಸೂರು ಜಿಲ್ಲೆಯ ಈಡಿಗ ಸಮಾಜದ ಮುಖಂಡರುಗಳಿಗೆ ಶ್ರೀಗಳಿಂದ ಮಾರ್ಗದರ್ಶನ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ದಾಸನಪುರ ಗ್ರಾಮದ ಈಡಿಗ ಕುಟುಂಬಕ್ಕೆ ಸೇರಿದ ಮುತ್ತುರಾಜ ಎಂಬ ಬಾಲಕನ ಹತ್ಯೆ ಪ್ರಕರಣದಲ್ಲಿ ಈ ದಿನ ಪರಮಪೂಜ್ಯ ಡಾಕ್ಟರ್ ಶ್ರೀ ಪ್ರಣವಾನಂದ ಸ್ವಾಮೀಜಿ ಅವರು ಮತ್ತು ಅತಿ ಹಿಂದುಳಿದ ವರ್ಗಗಳ ಮಠಾಧೀಶರ ಮಹಾಸಭೆಯ ಪೂಜ್ಯ ಸ್ವಾಮೀಜಿ ಅವರು ನೊಂದ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ರಾಜ್ಯ ಸರ್ಕಾರದ ಮುಂದೆ ಪೂಜ್ಯ ಸ್ವಾಮೀಜಿ ಅವರು ಬೇಡಿಕೆಗಳನ್ನ ಇಟ್ಟು ಎಚ್ಚರಿಸಿದರು. ಪೂಜ್ಯರು ರಾಜ್ಯ ಸರ್ಕಾರದಿಂದ ಮುಂದಿಟ್ಟಿರುವಂತಹ ಬೇಡಿಕೆಗಳ ವಿವರ: ಬಾಲಕನನ್ನ ಕಳೆದುಕೊಂಡ ನೊಂದವರ ಕುಟುಂಬಕ್ಕೆ ಕೂಡಲೇ ಐವತ್ತು ಲಕ್ಷ ರೂಪಾಯಿಗಳನ್ನ ಪರಿಹಾರ ಹಣ ಘೋಷಿಸಬೇಕು. ನೊಂದ ಕುಟುಂಬದಲ್ಲೊಬ್ಬರಿಗೆ ರಾಜ್ಯ ಸರ್ಕಾರದಿಂದ ಉದ್ಯೋಗವನ್ನ ಒದಗಿಸಬೇಕು. ಈ ಪ್ರಕರಣವನ್ನ ಎಸ್ಐಟಿ ಅಥವಾ ಸಿಬಿಐಗೆ ಒಪ್ಪಿಸಬೇಕು. ಮೇಲ್ಕಂಡ ಎಲ್ಲ ಬೇಡಿಕೆಗಳನ್ನ ರಾಜ್ಯ ಸರ್ಕಾರ ಹತ್ತು ದಿನಗಳಲ್ಲಿ ಈಡೇರಿಸಬೇಕು. ಹತ್ತು ದಿನದ ಗಡುವಲ್ಲಿ ಈಡೇರಿಸದಿದ್ದಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ವತಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ ಮತ್ತು ಉಗ್ರ ಹೋರಾಟಗಳು ನಡೆಸಲಾಗುವುದು ಎಂದು ಶ್ರೀಗಳು ಎಚ್ಚರಿಸಿದರು. ಈ ಸಮಯದಲ್ಲಿ ಈ ಪ್ರಕರಣದ ಬಗ್ಗೆ ಮೈಸೂರಿನ ಸಂಸದರಾದ ಶ್ರೀ ಪ್ರತಾಪ್ ಸಿಂಹರವರ ಜೊತೆ ಶ್ರೀಗಳು ಚರ್ಚೆ ನಡೆಸಿದರು ಹಾಗೂ ಮೈಸೂರು ಜಿಲ್ಲೆಯ ಈಡಿಗ ಸಮಾಜದ ಮುಖಂಡರುಗಳಿಗೆ ಶ್ರೀಗಳು ಈ ಪ್ರಕರಣದ ಬಗ್ಗೆ ಮಾರ್ಗದರ್ಶನ ನೀಡಿದರು. ಈ ಸಮಯದಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀ ವಸಂತ್ ಕುಮಾರ್, ರಾಜ್ಯ ಜಂಟಿ ಕಾರ್ಯದರ್ಶಿ ಶ್ರೀ ಗುರುರಾಜ್ ಹಾಗೂ ಹುಣಸೂರು ತಾಲೂಕಿನ ಈಡಿಗ ಸಮಾಜದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮುಖಂಡರು ಶ್ರೀಗಳ ಜೊತೆ ಉಪಸ್ಥಿತರಿದ್ದರು.
ಏನೋ ರಿಪೋರ್ಟ್, ಪಿ ಎಂ ರಿಪೋರ್ಟ್ ಏನೋ ರಿಪೋರ್ಟ್ ಬರಬೇಕಂದ್ರೆ ಒನ್ ಸೆವೆಂಟಿ ಫೋರ್ ಸಿ ಹಾಕಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೀನಿ, ಒಂದು ನಿಮಗೆ ಈಗ ಪ್ರೆಸ್ ಮೀಟ್ ಇದೆ, ಒಂದು ಗಂಟೆ ಪ್ರೆಸ್ ಮೀಟ್ ಕರೆದೀನಿ ನಾನು. ನಾನು ಈಡಿಗ ಸಮುದಾಯದ ಪ್ರಣವಾನಂದ ಸ್ವಾಮೀಜಿ ಅಂತ. ಇವರು ಎಲ್ಲರೂ ಅವರು ಛಲವಾದಿ ಸಮುದಾಯದ ಸ್ವಾಮಿಗಳು, ಇವರು ಕುಂಬಾರ ಸಮುದಾಯದ ಸ್ವಾಮಿಗಳು, ಎಲ್ಲ ಹಿಂದುಳಿದ ವರ್ಗದ ಸ್ವಾಮಿಗಳು ಬಂದಿದ್ದೀವಿ. ಈಗ ನಮ್ಮ ಡಿಮ್ಯಾಂಡ್ ಏನು ಅಂದರೆ, ಕುಟುಂಬಕ್ಕೆ ನಷ್ಟ ಪರಿಹಾರ, ನಾವು ಅವನ ಜೀವನಕ್ಕೆ ಬೆಲೆ ಕಟ್ಟೋದಲ್ಲ, ಆದರೂ ಅವರು ಆ ಹುಡುಗ ಹದಿನೇಳು ವಯಸ್ಸಿಗೆ ಮುಂದೆ ತಂದೆ ತಾಯಿ ನೋಡಬೇಕಿತ್ತಲ್ಲ, ಹಾಗಾಗಿ ಒಂದು ಐವತ್ತು ಲಕ್ಷ ರೂಪಾಯಿಯನ್ನು ಸರ್ಕಾರದಿಂದ ಬಿಡುಗಡೆ ಮಾಡಬೇಕು. ಮತ್ತು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನೇ ರೆಡಿ ಮಾಡಿಕೊಂಡು ಎಸ್ ಐ ಟಿ ತನಿಖೆ ಆಗಬೇಕು, ತಪ್ಪಿತಸ್ಥರು ಯಾರಿದಾರೋ ಕಠಿಣ ಕ್ರಮ ಆಗಬೇಕು ಅಂತಕ್ಕ ನಮ್ಮ ಡಿಮ್ಯಾಂಡು. ಮತ್ತು ಸರ್ಕಾರದಲ್ಲಿ ಈಗ ಟೆಂಪರರಿ ಏನಾದರೂ ಆ ತಂದೆಯವ್ರಿಗೆ ಏನಾದರೂ ಜಾಬ್ ಏನಾದರೂ ಕೊಡೋಕ್ಕಾಗುತ್ತಂದ್ರೆ ಏನಾದರೂ ಒಂದು ಮಾಡಕ್ಕೆ ಮಾಡಿ ಅಂತಕ್ಕ ಮೂರು ಡಿಮ್ಯಾಂಡನ್ನು ಹೇಳಿದ್ದೀವಿ. ಅದಕ್ಕೆ ಒಂದು ಹತ್ತು ದಿನದ ಸಮಯ ಗಡುವು ಸರ್ಕಾರ ಕೊಡ್ತೀವಿ. ಇಲ್ಲವಾದರೆ ಸಮಾಜದಿಂದ, ಈಡಿಗ ಸಮಾಜದಿಂದ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥದ್ದು ಈಗ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೀವಿ. ಮತ್ತು ಹಿಂದೂ ಸಂಘಟನೆಗಳು ತಮಗೆಲ್ಲ ನಾವು ಮನವಿ ಮಾಡತಕ್ಕಂಥದ್ದು, ಈ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತಕ್ಕಂಥದ್ದು ನಮ್ದು ಒಂದು ಮನವಿ ತಮಗೆ. ಈಗಾಗಲೇ ಹಿಂದೂ ಜಾಗರಣ ವೇದಿಕೆಯವರೆಲ್ಲ ಬಂದು ಅವರ ಜೊತೆ ಹೋರಾಟಕ್ಕೆ ಕೈ ಜೋಡಿಸಿ ಎಫ್ I R ಎಲ್ಲ ಹಾಕಿರತಕ್ಕಂಥದ್ದು. ಮತ್ತು ಒಂದು ವೇಳೆ ನಾನು ಫ್ಯಾಮಿಲಿಗೆ ಹೇಳಿದೆ, ಆ ಸಂಘಟನೆ ಕೂಡ ಆ ಸಮಯದಲ್ಲಿ ಬಂದಿಲ್ಲ ಅಂತಂದ್ರೆ ಮತ್ತು ಕಷ್ಟ ಆಗ್ತಿತ್ತು. ನಮ್ಮ ಸಮಾಜ ಅಂದ್ರೆ ಒಂಥರ ಬಹಳ ಹಿಂದುಳಿದ ಸಮಾಜ. ನಮಗೆ ಈ ತರ ಘಟನೆಗಳೆಲ್ಲ ಬಂದಾಗ ಏನ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಕೂಡ ನಮ್ಮೂರಿಗೆ ಅನುಭವದ ಕೊರತೆ.
ಹೌದು
ಹಾಗಾಗಿ ಆ ಸಮಯದಲ್ಲಿ ಇವರೆಲ್ಲರೂ ಬಂದು ಏನ್ ಮಾಡಿದ್ದಾರೆ, ಆ ನಾನು ಆಕ್ಚುಲಿ ಇದ್ದಿಲ್ಲ, ನಾನು ಹೊರದೇಶಕ್ಕೆ ಹೋಗಿದ್ದರು, ನಿನ್ನೆ ಸಾಯಂಕಾಲ ಬಂದಿರೋದು. ಬಂದ ಕೂಡಲೇ ಘಟನೆ ಗೊತ್ತಾಯಿತು ಮತ್ತೆ ಈಗ ಬಂದಿದ್ದೀವಿ. ಈಗ ಮತ್ತೆ ಕೋಟಾ ಶ್ರೀನಿವಾಸ ಪೂಜಾರಿ ಅವ್ರಿಗೆ ನಾನು ಮಾತಾಡಿದೆ, ತಾವು ವಿಧಾನಸಭೆಯಲ್ಲಿ ವಿಷಯವನ್ನೇ ವಿಧಾನ ಪರಿಷತ್ತಲ್ಲಿ ತಾವು ವಿಷಯ ಎತ್ತಬೇಕು ಅಂತಕ್ಕಂಥದ್ದು ಆಯಿತು. ನಾನು ಇವತ್ತೋ ಇಲ್ಲ ಸೋಮವಾರನೋ ಶೂನ್ಯ ವೇಳೆ ಒಂದು ನಾನು ಮಾತಾಡ್ತೀನಿ. ಹರಿಪ್ರಸಾದ್ ಅವ್ರಿಗೂ ವಿಷಯ ಹೇಳಿದ್ದೇನೆ, ಇದು ಸರಿಯಾದ ಪದ್ಧತಿ ಅಲ್ಲ ಇದು ಅಂತಕ್ಕಂಥ ವಿಷಯ ಹೇಳಿದ್ದೀನಿ. ಒಂದು ವೇಳೆ ಈಗ ಪಿ ಎಂ ರಿಪೋರ್ಟ್ ಬಂದ ಮೇಲೆ ಅದು ಆತ್ಮಹತ್ಯೆನೋ ಎರಡು ಗೊತ್ತಾಗುತ್ತೆ. ಆದರೆ ಅವನಿದು ಮಾಡೋದಕ್ಕೆ ಕಾರಣಕರ್ತರೇನಿದಾರಲ್ಲ, ಆ ಹುಡುಗಿಯನ್ನ ಮಾತಾಡಿಸೋದಕ್ಕೋಸ್ಕರ ನಿಮ್ಮ ಹತ್ರ ಏನು ನೀವೊಂದು ವೇಳೆ ಪೊಲೀಸ್ ಕೇಸ್ ಕೊಡ್ಬೋದಿತ್ತು, ಈ ಹುಡುಗನ ತಂದೆ ತಾಯಿ ಹತ್ರ ಬಂದು ಹೇಳ್ಬೋದಿತ್ತು, ಏನ್ ಬೇಕಾ ನೀವು ಮಾಡ್ಬೋದಿತ್ತು.
ಹೌದು
ಆ ಹುಡುಗನ ಕರೆಸಿ ನೀವು ಒಡೆದು ಬಡದಿರೋದು ಅದು ಸತ್ಯ ಇದೆಯಲ್ಲ, ಆದ್ರಿಂದ ಅದರಲ್ಲಿ ಅವನ ಪರಿಣಾಮವೇನೆ ಬೀಳುತ್ತೆ. ಅದು ಒಂದು ಕಾರಣ ಅಲ್ವಾ, ಅದು ಕೂಡ ಕಾರಣವನ್ನೇ ಆಗ್ತದೆ.
ಹೌದು
ಅದು ಮಾಡಬೇಕು ಅನ್ನೋದು ಮಾಡದಂಗೆ ಅದು.
ಹೌದು
ಅದಕ್ಕೆ ತಾವು ಕೂಡ ಆಕ್ಟಿವ್ ಎಂ ಪಿ ಇದ್ದೀರಿ, ಸ್ವಲ್ಪ ನೋಡ್ಕೊಂಡಿದ್ದು ಏನ್ ಮಾಡ್ತು ಅಂದ್ರೆ ಮಾಡಿ, ಸಹಕಾರ ಮಾಡಿ.
ಖಂಡಿತ ಸ್ವಾಮೀಜಿ. ಇಲ್ಲ ಸ್ವಾಮೀಜಿ, ಆ ಘಟನೆ ನಡೆದ ದಿನ ಸುನೀಲ್ ಅಂತ ನನ್ನ ಫ್ರೆಂಡ್ ಹೌದು, ನಮ್ಮ ಪಾರ್ಟಿ ಕೂಡ ಹೌದು, ನಮ್ಮೆಲ್ಲ ಹಿಂದೂ ವಿಚಾರದಲ್ಲಿ ಇಡೀ ಒಂದು ಟೀಮ್ ಕಟ್ಟಿ ಅವತ್ತೆಲ್ಲ ಕೂತು ಪೊಲೀಸ್ ಸ್ಟೇಷನ್ ಎದುರುಗಡೆ ಪ್ರೊಟೆಸ್ಟ್ ಮಾಡಿ ಎಫ್ I ಆರ್ನ ಚೇಂಜ್ ಮಾಡಿಸ್ಲಿಕ್ಕೆ ಎಲ್ಲದನ್ನು ಕೂಡ ಮಾಡಿದ್ದಾರೆ.
ಹಾ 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 ಸರಿ,
ಖಂಡಿತ ನಾವು ಇರ್ತೀವಿ ಸ್ವಾಮೀಜಿ ಈ ವಿಷಯದಲ್ಲಿ.
ನೀವು ಕೂಡ ಏನ್ ಮಾಡಬೇಕೋ ಮಾಡಿ. ಸಮಾಜದಿಂದ ಎಲ್ಲ ಸಹಕಾರ ಕೂಡ ಈ ಹೋರಾಟಕ್ಕೆ. ನೀವುಗಳು ಏನಾದ್ರೂ ಹೋರಾಟ ಹಮ್ಮಿಕೊಂಡಿದ್ರು ಕೂಡ ನಿಮ್ಮ ಜೊತೆ ಸಮಾಜ ಕೂಡ ಇರ್ತೇವೆ. ಮತ್ತೆ ನಾನು ಕೂಡ ಪ್ರೆಸ್ ಮೀಟ್ ಅಲ್ಲಿ ವಿಷಯವನ್ನೆಲ್ಲವನ್ನ ಕೂಡ ಹೇಳ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ,
ತಾವು ಸ್ವಲ್ಪ ಚೆನ್ನಾಗಿ ಮತ್ತೆ ಲೀಡರ್ಸ್ಗಳು ಮಾತಾಡಿ, ಅಲ್ಲಿ ಏನಾದ್ರೂ ಮಾತಾಡಿ ಸರಿ ಆಗ್ಬಿಡುತ್ತೆ.
ಆಯ್ತು, ಖಂಡಿತ ಸ್ವಾಮಿ.
ಅಂದ್ರೆ ಈಗ ತೋರು ವಾಪಸ್ ಬರೋದಿಲ್ಲ ಅಂದ್ರೆ ತಂದೆ ತಾಯಿಗೆ ಏನಾದ್ರೂ ಒಂದು ಆಗಬೇಕಲ್ಲ. ಸಮಯದ ಈಗ ಮಂಗಳೂರಲ್ಲಿ ಸತ್ತಾಗ ಅವ್ರಿಗೂ ಎಲ್ಲರಿಗೂ ಕೊಟ್ಟಾರ ಹಣ, ಇವ್ರಿಗೂ ಬೇಕಲ್ಲ ಈಗ, ಹೌದಲ್ಲ?
ಹೌದು ಸ್ವಾಮಿ,
ಅವ್ರಿಗೆ ಐವತ್ತು ಇಪ್ಪತ್ತೈದು ಲಕ್ಷ ಕೊಡ್ತಾರಲ್ಲ ಬಂದ ಕ್ಷಣವನ್ನೇ, ಈ ಕುಟುಂಬಕ್ಕೂ ಕೊಡಲೇಬೇಕಲ್ಲ ಈಗ.
ಕೊಟ್ಟು ಕೊಟ್ಟು ಹಾಂ ಹಾಂ ಹೌದು ಸ್ವಾಮೀಜಿ.
ಈ ರೀತಿ ಮುಂದೆ ಆಗಬಾರದಂತಕ್ಕಂಥದ್ದನ್ನು ಹೇಳಿಕೊಂಡು ನಾವು ಕೆಲವೊಂದು ನಮ್ಮ ಹಳ್ಳಿಗಳಲ್ಲಿ ಮಾಡ್ತಕ್ಕಂಥ ವಾಡಿದಲ್ಲಿ ಇದೆ, ಆ ರೀತಿಯಲ್ಲಿ ಮಾಡಬಹುದಿತ್ತು. ಆದರೆ ಮಾನ್ಯ ಡಿವೈಎಸ್ ಪಿ ಅವರು ನಾನು ಮಾತಾಡಿದೆ, ಈ ಗೋಪಾಲಕೃಷ್ಣ ಡಿವೈಎಸ್ ಪಿ ಗೋಪಾಲಕೃಷ್ಣ ಅವರು ಮಾತಾಡಿದಾಗ ನಾನು ಅವ್ರಿಗೆ ಕೇಳಿದ್ರು, ಇದು ಯಾಕಂದ್ರೆ ಎರಡು ವಾದ ಇದೆ, ಒಂದು ಹತ್ಯೆ ಅಂತ ಕೊಲೆ ಅಂತ ಹೇಳ್ತಾ ಇದ್ದಾರೆ, ಆತ್ಮಹತ್ಯೆ ಅಂತ ಕೂಡ ಅಂತಕ್ಕಂಥದ್ದು ಇದೆ. ನಾನು ಎಫ್ I R ಕಾಪಿಯನ್ನು ಪರಿಶೀಲಿಸಿದಾಗ ಒನ್ ಸೆವೆಂಟಿ ಫೋರ್ ಸಿ ಅನ್ನ ಹಾಕಿದ್ದಾರೆ, ಅನುಮಾನ ಅನುಮಾನ ಅಂತಕ್ಕಂಥದ್ದನ್ನ ಹಾಕಿದ್ದಾರೆ ಎಫ್ I R ಅಲ್ಲಿ ಕೂಡ. ಮೊನ್ನೆ ಡಿವೈಎಸ್ ಪಿ ಹೇಳಿದಾರೆ ಅಂದ್ರೆ, ನಾವು ಈಗ ಏನು ಹೇಳಕ್ಕಾಗಲ್ಲ Swamiji, police F sorry report F F S L report P M report ಕೂಡ ಇವತ್ತು ನಾಳೆ ಸಿಗುತ್ತೆ, ಅನಂತರವನ್ನೇ ನಾವು ಫೈನಲ್ ಆಗಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತಕ್ಕಂಥದ್ದು ಕೂಡ ಪೊಲೀಸ್ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ನಾನು ಇವತ್ತು ನನ್ನ ಸಮಾಜದ ಹುಡುಗ, ಹಿಂದುಳಿದ ವರ್ಗದ ಒಂದು ಹುಡುಗ, ಆ ಕುಟುಂಬಕ್ಕೆ ಅನ್ಯಾಯ ಆಗಿದ್ರಿಂದ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡತಕ್ಕಂಥದ್ದು ಏನು ಅಂದ್ರೆ, ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಇದು. ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ನಮ್ಮ ಮನೆಗೆ ಭೇಟಿ ಕೊಡಬೇಕು. ಮುಖ್ಯಮಂತ್ರಿಗಳ ಮೇಲೆ ನಮಗೆ ಭರವಸೆ ಇದೆ. ಹಿಂದುಳಿದ ವರ್ಗಗಳು ಯಾವತ್ತೂ ಕೂಡ ಅವರು ಕಾಳಜಿ ವಹಿಸಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳು. ಆದ್ರಿಂದ ಈ ಕುಟುಂಬಕ್ಕೆ ಯಾವುದೋ ಒಂದು ಜೀವನಕ್ಕೆ ಹಣ ಪರಿಹಾರ ಆಗುವುದಿಲ್ಲ. ಆದರೆ ಇವತ್ತು ಮಂಗಳೂರು ಜಿಲ್ಲೆಯಲ್ಲಿ, ಉಡುಪಿಗಳಲ್ಲಿ ಜಿಲ್ಲೆ ಆ ಭಾಗದಲ್ಲೆಲ್ಲ ಘಟನೆಗಳು ಆದಾಗ, ಉತ್ತರ ಕನ್ನಡ ಘಟನೆಗಳು ಆದಾಗ ಸರ್ಕಾರಗಳು ಏನ್ ಮಾಡ್ತಾರೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಆ ಕುಟುಂಬಕ್ಕೊಂದು ಸಹಾಯವನ್ನ ಮಾಡ್ತಾರೆ. ಈ ಕುಟುಂಬದ ಆಶ್ರಯವೇ ಆಗ್ಬೇಕಾಗಿರೋದ ಹುಡುಗ, ಆ ಮನೆಯಲ್ಲಿ ಅಜ್ಜಿ ಇದ್ದಾರೆ, ಈ ಅಜ್ಜ ಇದ್ದಾರೆ, ಸುಮಾರು ಎಂಟು ಜನ ಆರೇಳು ಜನ ಕುಟುಂಬ ಇದ್ದಾರೆ. ಆ ಹುಡುಗನ ತಂದೆ ರವಿ ಅವರು ದಿನನಿತ್ಯ ಕೂಲಿ ಕೆಲಸ ಮಾಡಿಕೊಂಡು ಏನೋ ಮುಂದೆ ಆ ಕುಟುಂಬಕ್ಕೊಂದು ಆಸೆ ಆಗಬಹುದಿತ್ತು. ಹುಡುಗ ಇವತ್ತು ಈ ತರ ಘಟನೆ ಆಗಿದ್ರಿಂದ ಐವತ್ತು ಲಕ್ಷ ರೂಪಾಯಿಯನ್ನ ಪರಿಹಾರ ಹಣೆಯನ್ನ ಕೂಡಲೇ ಸರ್ಕಾರ ಘೋಷಣೆ ಮಾಡಬೇಕು. ಎರಡನೇದು, ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಯ ಮೇಲೆ ನಮಗೇನು ಅನುಮಾನ ಇಲ್ಲ. ಆದರೂ ಸಹ ಒಂದು special investigation team S I T ಅನ್ನು ರಚನೆ ಮಾಡಬೇಕು. ಎಸ್ ಐ ಟಿ ನಿಮಗೆ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ ಸಿಬಿಐ ತನಿಖೆ ಒಪ್ಪಿಸಬೇಕು ಅಂತದ್ದು ಕೂಡ ನಮ್ಮ ಒತ್ತಾಯ ಇದೆ, ಸಮಾಜದಿಂದ ಒತ್ತಾಯ ಇದೆ. ಮೂರನೇದು, ರವಿ ಅವರು ಏನು ಓದಿದವರಲ್ಲ, ಅವರು ವಯಸ್ಸಾಗಿದೆ, ಐವತ್ತು ನಲವತ್ತೈದು ಐವತ್ತು ವಯಸ್ಸಾಗಿದೆ. ಈಗ ಸರ್ಕಾರ ಯಾವುದೋ ಒಂದು ಟೆಂಪರರಿ ಇಲಾಖೆಯಲ್ಲಿ ಗವರ್ಮೆಂಟ್ ಜಾಬ್ ಕೊಡಬೇಕು ಅಂತ ಹೇಳ್ತಾ ಇಲ್ಲ, ಯಾವುದೋ ಒಂದು ಟೆಂಪರರಿ ಇಲಾಖೆಯಲ್ಲಿ ಆದ್ರೂ ಕೂಡ ಒಂದು ಸ್ಥಿರವಾಗಿ ಏನಾದ್ರೂ ಕೂಡ ಒಂದು ಇನ್ಕಮ್ ಬರುವ ರೀತಿಯಲ್ಲಿ ಒಂದು ಕೆಲಸವನ್ನು ಕೂಡ ಸರ್ಕಾರ ಕೊಟ್ಟಂದ್ರೆ ಆ ಕುಟುಂಬಕ್ಕೆ ಒಂದು ನ್ಯಾಯ ಒದಗಿಸಂಗಾಗತ್ತೆ ಅಂತಕ್ಕಂಥದ್ದು ನಾನಿವತ್ತು ಸರ್ಕಾರಕ್ಕೆ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದೀನಿ. ಹತ್ತು ದಿನ ಸಮಯ ಸರ್ಕಾರಕ್ಕೆ ನಾವು ಗಡುವನ್ನ ಕೊಡ್ತಾ ಇದ್ದೀವಿ. ಹತ್ತು ದಿನದ ಒಳಗಡೆ ಇದಕ್ಕೆ ಹೇಳಿರ್ತಕ್ಕಂಥ ಬೇಡಿಕೆಗಳು, ಡಿಮ್ಯಾಂಡ್ಗಳನ್ನೇ ಕೂಡ ಸರ್ಕಾರ ಈಡೇರಿಸಲಿಲ್ಲ ಅಂದ್ರೆ ರಾಜ್ಯಾದ್ಯಂತರ ಈಡಿಗ ಸಮಾಜ ಬೀದಿಗಿಳಿಯಲಿದೆ. ಈಡಿಗ ಸಮಾಜ, ಈಡಿಗ ಬಿಲ್ಲವ ನಾಮಧಾರಿ ಸಮಾಜ ಬೀದಿಗಿಳಿಯುತ್ತೇವೆ. ಅಷ್ಟೇ ಅಲ್ಲ, ಈ ಹೋರಾಟಕ್ಕೆ ಈಗಾಗಲೇ ಅವತ್ತಿನ ದಿನ ಹಿಂದೂ ಜಾಗರಣ ವೇದಿಕೆಯ ನೇತೃತ್ವದಲ್ಲಿ ಅವತ್ತು ಪೊಲೀಸ್ ಸ್ಟೇಷನ್ ಮುಂದೆ ಹೋರಾಟ ಆಗಿದೆ. ಆ ಹೋರಾಟದಿಂದ ಪೊಲೀಸರು ಕೂಡ ನಿಲುವು ಬದಲಾಯಿಸಿದರು. ಆದ್ರಿಂದ ಎಲ್ಲ ಈ ಹೋರಾಟಕ್ಕೆ ಎಲ್ಲಾ ಸಮಸ್ತ ಜಾತಿ, ಎಲ್ಲಾ ಜಾತಿ ಸಂಘಟನೆಗಳಿಗೂ, ಎಲ್ಲಾ ಪಕ್ಷದವರಿಗೂ, ಅದೇ ರೀತಿಯಲ್ಲಿ ಹಿಂದೂ ಸಂಘಟನೆಗಳಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ. ಈಡಿಗ ಸಮಾಜ ಆಯೋಜಿಸಿರುವ ಎಲ್ ಮುಂದೆ ಈ ಹೋರಾಟಕ್ಕೆ ನೀವೆಲ್ಲರೂ ಕೂಡ ನಮಗೆ ಬೆಂಬಲನ್ನ ಕೊಡಬೇಕು ಅಂತಕ್ಕಂಥದ್ದು ಕೂಡ ನಾನು ಆ ಕೋರ್ತಾ ಇದ್ದೇನೆ. ಒಂದು ವೇಳೆ ಹುಣಸೂರು ಮೈಸೂರಲ್ಲಿಯೂ ಕೂಡ ಈ ಹೋರಾಟಕ್ಕೆ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಅವರ ತಂದೆ ತಾಯಿ ಮತ್ತು ತಂಗಿ ಮತ್ತು ಅಜ್ಜಿಯನ್ನ ಕರ್ಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿಯೂ ಕೂಡ ಅಮರಣಾಂತ ಉಪವಾಸ ಸತ್ಯಾಗ್ರಹಕ್ಕೂ ಕೂಡ ನಾವು ತಯಾರು ಮಾಡಬೇಕಾಗತ್ತೆ ಅಂತ, ಸಿದ್ಧರಾಗಬೇಕಾಗತ್ತೆ ಅಂತಕ್ಕಂಥ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ.